ಕಿಡ್ನಾಪ್ ಕೇಸ್ನಲ್ಲಿ ಮಾಜಿ ಸಚಿವ HD Revanna ಜೈಲು ಪಾಲಾಗಿದ್ದಾರೆ. HD ರೇವಣ್ಣಗೆ 7 ದಿನ ನ್ಯಾಯಾಂಗ ಬಂಧನ. ಮೈಸೂರು ಜಿಲ್ಲೆ ಕೆಆರ್ ನಗರದ ಮಹಿಳೆಯ ಕಿಡ್ನಾಪ್ ಕೇಸ್ನಲ್ಲಿ ಮಾಜಿ ಸಚಿವ HD Revanna ಜೈಲು ಪಾಲು. 7 ದಿನ ನ್ಯಾಯಾಂಗ ಬಂಧನಕ್ಕೆ, ಮೇ 14ರವರೆಗೂ ನ್ಯಾಯಾಂಗ ಬಂಧನಕ್ಕೆ ಆದೇಶ ಹೊರಬಿದ್ದಿದೆ. ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ರೇವಣ್ಣ. ಆದೇಶದ ಪ್ರತಿ ಸಿಕ್ಕ ಬಳಿಕ ಅಗ್ರಹಾರಕ್ಕೆ ರೇವಣ್ಣ ಶಿಫ್ಟ್ ಆಗ್ತಾರೆ. ಸದ್ಯ ಕೋರ್ಟ್ ಹಾಲ್ನಲ್ಲೇ HD Revanna ಇದ್ದಾರೆ. ಕಿಡ್ನಾಪ್ ಕೇಸ್ನಲ್ಲಿ ಮಾಜಿ ಸಚಿವ HD Revanna ಜೈಲು ಪಾಲಾಗಿದ್ದಾರೆ. ಎಸ್ಐಟಿ ಕಸ್ಟಡಿ ಇವತ್ತಿಗೆ ಅಂತ್ಯವಾದಂತಹ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ರೇವಣ್ಣ ಪರ ವಕೀಲರ ವಾದ ಹಾಗೂ ಎಸ್ಐಟಿ ವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ರೇವಣ್ಣರನ್ನ 7 ದಿನ ನ್ಯಾಯಾಂಗ ಬಂಧನಕ್ಕೆ ಆದೇಶ ಕೊಟ್ಟಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ನೀಡ್ತಾ ಇದ್ದ ಹಾಗೆ ರೇವಣ್ಣ ಕಣ್ಣೀರು ಹಾಕಿದ್ದಾರೆ. ಕೋರ್ಟ್ ಆದೇಶ ಬರ್ತಾ ಇದ್ದ ಹಾಗೆ ರೇವಣ್ಣ ಭಾವುಕರಾದ್ರು, ಕಣ್ಣೀರು ಹಾಕಿದ್ರು. ಕಣ್ಣೀರು ಹಾಕುತ್ತಾ ಕೋರ್ಟ್ ಹಾಲ್ನಿಂದ ಹೊರಬಂದ HD Revanna. ರೇವಣ್ಣನನ್ನ ಕೋರ್ಟ್ ಕಾರಿಡಾರ್ನಲ್ಲಿ ಪೊಲೀಸರು ಕೂರಿಸಿದ್ದಾರೆ. ಭಾವುಕರಾಗಿದ್ದಾರೆ ರೇವಣ್ಣ, ಕಣ್ಣೀರು ಹಾಕಿದ್ದಾರೆ. ಕೋರ್ಟ್ ಆದೇಶದ ಪ್ರತಿಗಾಗಿ ಎಸ್ಐಟಿ ಕಾಯ್ತಾ ಇದೆ. ಆದೇಶ ಪ್ರತಿ ಸಿಕ್ಕ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ರೇವಣ್ಣರನ್ನ ಶಿಫ್ಟ್ ಮಾಡಲಾಗತ್ತೆ. ಕೋರ್ಟ್ ಆದೇಶ ಬರ್ತಾ ಇದ್ದ ಹಾಗೆ HD Revanna ಭಾವುಕರಾದರು, ಕಣ್ಣೀರ್ ಹಾಕಿದ್ರು. ಕಣ್ಣೀರ್ ಹಾಕ್ತಾ ಕೋರ್ಟ್ ಹಾಲ್ನಲ್ಲಿದ್ರು. ಅವರನ್ನ ಹೊರಗಡೆ ಕಾರಿಡಾರ್ನಲ್ಲಿ ಪೊಲೀಸರೀಗ ಕೂರಿಸಿದ್ದಾರೆ. ಕೋರ್ಟ್ ಆದೇಶದ ಪ್ರತಿಗಾಗಿ ಎಸ್ಐಟಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಪ್ರತಿ ಸಿಕ್ಕ ಬಳಿಕ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗತ್ತೆ. ಮೇ 14ರವರೆಗೂ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ, ಇವತ್ತಿಗೆ ಎಸ್ಐಟಿ ವಶಕ್ಕೇನ್ ಕೊಡ್ಲಾಗಿತ್ತು, ಅದರ ಅವಧಿ ಅಂತ್ಯವಾದಂತಹ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಈಗ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶ ಕೊಡಲಾಗಿರುವಂಥದ್ದು. ವಾದ ಪ್ರತಿವಾದ ಏನೆಲ್ಲ ಆಯಿತು, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸೊ ವೀಣಾ, ಮಾಜಿ ಸಚಿವರಾದಂಥ HD Revanna ಅವರು ಇವತ್ತು ಏನು ಜೈಲು ಸೇರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಕೋರ್ಟ್ ಆದೇಶವನ್ನ ಮಾಡಿದೆ. KR ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಕಿಡ್ನಾಪ್ ಪ್ರಕರಣದಲ್ಲಿ ಏನು SIT ಅಧಿಕಾರಿಗಳು ಅವ್ರನ್ನ ಅರೆಸ್ಟ್ ಮಾಡಿ ಕಳೆದ ಭಾನುವಾರ ಅಂದರೆ 5ನೇ ತಾರೀಕು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ 4 ದಿನಗಳ ಕಾಲ ಪೊಲೀಸರ ವಶಕ್ಕೆ ನೀಡಲಾಗಿತ್ತು. ಇವತ್ತು ಆ ಒಂದು ಕಸ್ಟಡಿ ಅವಧಿ ಅಂತ್ಯ ಆಗಿದ್ದರಿಂದ ಮ್ಯಾಜಿಸ್ಟ್ರೇಟ್ ಮುಂದೆ ಮತ್ತೆ ಇವತ್ತು ಕರ್ಕೊಂಡು ಬಂದು ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ನಮ್ಮ ವಿಚಾರಣೆ ಮುಕ್ತಾಯ ಆಗಿದೆ, ಈಗ ನ್ಯಾಯಾಂಗ ಬಂಧನಕ್ಕೆ ನೀಡಿ ಅನ್ನುವಂತ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತಾರೆ. ಮತ್ತೆ ಆ ಒಂದು ಅಂದ್ರೆ ತನಿಖಾಧಿಕಾರಿಗಳು SPP ಮೂಲಕ ಸಲ್ಲಿಸಿದಂತ ರಿಮೈಂಡ್ ಅಪ್ಲಿಕೇಶನ್ಸ್ ಅಲ್ಲಿ ಅದರಲ್ಲಿ ಪ್ರಮುಖವಾಗಿ ಅಂದ್ರೆ ಅವರು ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನುವಂತ ಒಂದು ಪ್ರಮುಖವಾದಂತ ಆರೋಪವನ್ನ ಮಾಡಿದ್ರು ಅಂತ ಏನು ವೀಣಾ, ಕೆಲವೇ ಕ್ಷಣಗಳಲ್ಲಿ ಈಗ ಏನು ರೇವಣ್ಣ ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರ್ತಾ ಇರುವಂತ ಲೈವ್ ವಿಜುವಲ್ಸ್ ಅನ್ನ ನಾನು ನಿಮ್ಗೆ ತೋರಿಸ್ತೇನೆ. ಅಂದ್ರೆ ಈ ಒಂದು ಏನು ನೇರವಾಗಿ ಸಿಟಿ ಸಿವಿಲ್ ಕೋರ್ಟ್ ನಿಂದ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿದ್ದಾರೆ SIT ಅಧಿಕಾರಿಗಳು ಮತ್ತೆ ಪೊಲೀಸರು ಕೂಡ ತಯಾರಿಗಳನ್ನ ಮಾಡ್ಕೊಂಡಿರುವಂತಹದ್ದು. ಸೊ ಇಲ್ಲಿಂದ ನೇರವಾಗಿ ಕರ್ಕೊಂಡು ಹೋದ್ರೆ ಈಗೇನು ಕೋರ್ಟ್ ಆದೇಶವನ್ನ ಮಾಡಿದೆ, ಮೇ 14ನೇ ತಾರೀಕುವರೆಗೂ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಂದು ಆದೇಶವನ್ನು ಮಾಡಿದೆ. ಆ ಆದೇಶದ ಪ್ರತಿ ಸಮೇತ ಈಗೇನು ರೇವಣ್ಣ ಅವ್ರನ್ನ ಕೆಳಗಡೆ ಕರ್ಕೊಂಡು ಬಂದಿದ್ದಾರೆ. ಇನ್ನೇ ಕೆಲವೇ ಕ್ಷಣಗಳಲ್ಲಿ ಅವ್ರನ್ನ ಕರ್ಕೊಂಡು ಹೋಗುವಂತಹದ್ದು. ಸೊ ಈ ಒಂದು ಪ್ರಕರಣವನ್ನು ನೋಡ್ತಾ ಹೋದ್ರೆ ಒಂದು ಕಿಡ್ನಾಪ್ ಏನ್ ಆರೋಪ ಕೇಳಿ ಬಂದಿತ್ತು, ಆರೋಪ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ ನನ್ನ ವಿರುದ್ಧ ಏನು ಸಾಕ್ಷಿಗಳಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಅನ್ನುವಂತ ಪ್ರಮುಖವಾದಂತ ಆರೋಪವನ್ನ ಹೇಳಿಕೆಯನ್ನ ಕೊಡ್ತಾ ಇದ್ರು. ಮತ್ತೆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ SIT ಅಧಿಕಾರಿಗಳು ಕೂಡ ರೇವಣ್ಣ ಅವರು ಸರಿಯಾಗಿ ತನಿಖೆಗೆ ಸಹಕರಿಸ್ತಾ ಇಲ್ಲ, ಹೇಳಿಕೆಯನ್ನ ಕೊಡ್ತಾ ಇಲ್ಲ, ಸೊ ಹಾಗಾಗಿ ಅವರ ತನಿಖೆ ಮುಕ್ತಾಯ ಆಗಿದೆ ಅನ್ನುವಂತ ವಿಚಾರವನ್ನು ಹೇಳ್ತಾರೆ. ಆದ್ರೆ ರೇವಣ್ಣ ಪರ ವಕೀಲರು ಅವರು ಹೇಳಿದ ರೀತಿ ನಾವು ಆ ಸ್ಟೇಟ್ಮೆಂಟ್ ಅನ್ನ ಕೊಡ್ಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಏನು ಸಹಕರಿಸಿಲ್ಲ ಅನ್ನುವಂಥದ್ದು ಹೇಳುವಂಥದ್ದು ಸರಿಯಲ್ಲ ಅನ್ನುವಂಥ ಏನು ವಾದವನ್ನು ಕೂಡ ಮಂಡಿಸ್ತಾರೆ. ಮತ್ತೆ ಈ ಪ್ರಕರಣದಲ್ಲಿ 364A ಅನ್ನುವಂಥ ಸೆಕ್ಷನ್ ಅನ್ನು ಹೊರತುಪಡಿಸಿದ್ರೆ ಎಲ್ಲವೂ ಕೂಡ ಬೇಲೆಬಲ್ ಸೆಕ್ಷನ್ಸ್ ಇದೆ. ಆದರೆ ಈ ಒಂದು ಪ್ರಕರಣದಲ್ಲಿ 364A ಅಂದ್ರೆ ಕಿಡ್ನಾಪ್ ಅನ್ನೋ ಆರೋಪವನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗಾಗಲೇ ಸಂತ್ರಸ್ತೆ ಸಿಕ್ಕಿದ್ದಾರೆ, ಸಂತ್ರಸ್ತೆ ಈಗೇನು SIT ವಶದಲ್ಲಿರುವಂತಹದ್ದು, ಕಿಡ್ನಾಪ್ ಆಗಿಲ್ಲ. ಸೊ ಹಾಗಾಗಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡದೆ ಅವ್ರನ್ನ ಬಿಡುಗಡೆಯನ್ನ ಮಾಡಬೇಕು ಅನ್ನುವಂಥ ಪ್ರಮುಖವಾದಂಥ ಮನವಿಯನ್ನು ಕೂಡ ಮಾಡ್ತಾರೆ. ಮತ್ತೆ ತನಿಖೆ ನಡೆಯುವಂಥ ಸಂದರ್ಭದಲ್ಲಿಯೂ ಕೂಡ ಪೊಲೀಸರು ನನಗೆ ತೊಂದರೆಯನ್ನ ಕೊಟ್ಟರು, ಕಳೆದ 3 ದಿನಗಳಿಂದ ನಾನು ನಿದ್ದೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಹೊಟ್ಟೆ ನೋವು ಇತ್ತು, ಆದರೂ ಕೂಡ ನನಗೆ ತೊಂದರೆಯನ್ನು ಕೊಟ್ಟರು ಅನ್ನುವಂಥ ಪ್ರಮುಖವಾದಂತಹ ಒಂದಷ್ಟು ಆರೋಪವನ್ನ ಕೂಡ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಹೊಟ್ಟೆಯಲ್ಲಿ ಉರಿ ಇತ್ತು, ಆಸ್ಪತ್ರೆಗೆ ಸೇರಿಸಿ ಅಂತೇಳಿ ಸಾಕಷ್ಟು ಮನವಿಯನ್ನು ಕೂಡ ಮಾಡಿದೆ. ಆದ್ರೆ ನಿನ್ನೆ ಸಂಜೆ ಕರ್ಕೊಂಡು ಹೋದ್ರೆ ಹೊರತು ಅಲ್ಲಿಯವರು ಕೂಡ ಯಾವುದೇ ರೀತಿಯಾದಂತಹ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ಲಿಲ್ಲ ಅನ್ನುವಂಥ ಪ್ರಮುಖವಾದಂಥ ಆರೋಪವನ್ನ ಮಾಡ್ತಾರೆ. ಜೊತೆಗೆ ಇಲ್ಲಿ ದೂರದಾರರು ಅಂದ್ರೆ ಒಂದು ಪ್ರಾಣಾಪಾಯ ಇದೆ ಅನ್ನುವಂಥ ಆರೋಪವನ್ನ ಮಾಡ್ತಾರೆ. ಆದ್ರೆ ಯಾವುದೇ ರೀತಿಯಾದಂಥ ಪ್ರಾಣಾಪಾಯ ಅವರಿಗೆ ತೊಂದರೆಯನ್ನ ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಏನು ರೇವಣ್ಣ ಅವರೇ ಖುದ್ದಾಗಿ ನ್ಯಾಯಾಧೀಶರಿಗೆ ಕೂಡ ಹೇಳುವಂತಹದ್ದು. ಮತ್ತೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಾಕ್ಷಿಗಳಿದೆ, ಹೀಗಾಗಿ ತನಿಖೆಗೆ ಅವ್ರು ಸಹಕರಿಸ್ತಾ ಇಲ್ಲ, ಹಾಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೆ ಜಾಮೀನನ್ನ ಕೊಡಬಾರ್ದು ಅನ್ನುವಂಥದ್ದನ್ನು ಕೂಡ SIT ಪರ ವಕೀಲರು ವಾದವನ್ನು ಮಂಡಿಸ್ತಾರೆ. ಮತ್ತೆ ಇಲ್ಲಿ ಈ ಒಂದು ಏನು ನಾವು ನೋಡ್ತಾ ಇದ್ದೀವಿ ವೀಣಾ, ಲೈವ್ ವಿಜುವಲ್ಸ್ ಅಲ್ಲಿ ಈಗೇನು ರೇವಣ್ಣ ಅವ್ರನ್ನ ಏನು ಸಿಟಿ ಸಿವಿಲ್ ಕೋರ್ಟ್ ನಿಂದ ನೇರವಾಗಿ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗುವಂತ ಲೈವ್ ವಿಜುವಲ್ಸ್ ಅನ್ನ ನಾವು ನೋಡ್ತಾ ಇದ್ವಿ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮಾಜಿ ಸಚಿವರ ಅಂತ ರೇವಣ್ಣ ಅವರು ಪರಪ್ಪನ ಅಗ್ರಹಾರ ಜೈಲನ್ನ ಸೇರ್ತಾರೆ ಅನ್ನುವಂಥದ್ದು. ಯಾಕೆಂದ್ರೆ ಒಂದು ದೊಡ್ಡ ಕುಟುಂಬಕ್ಕೆ ಸೇರಿದಂತ ರೇವಣ್ಣ ಅವರು ಮತ್ತೆ ಆ ಒಂದು ಕುಟುಂಬದಲ್ಲಿ ಈವರೆಗೆ ಸಾಕಷ್ಟು ಆರೋಪಗಳು ಕೇಳಿ ಬಂದ್ರು ಕೂಡ ಯಾರೊಬ್ರು ಕೂಡ ಜೈಲು ಸೇರಿರಲಿಲ್ಲ. ಅಂತಹ ಒಂದು ಖ್ಯಾತಿ ಆ ಒಂದು ಕುಟುಂಬದ ಮಗನಾಗಿ ರೇವಣ್ಣ ಅವರಿಗೆ ಒಂದು ಅದು ದೊಡ್ಡ ಅಪಖ್ಯಾತಿ ಅನ್ನೋಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಸಾಕಷ್ಟು ವಾದವನ್ನ ಅವರ ರೇವಣ್ಣ ಪರ ವಕೀಲರು ವಾದ ಮಾಡೋದಕ್ಕಿಂತ ರೇವಣ್ಣ ಅವರೇ ತಮಗಾದಂಥ ಅನ್ಯಾಯಗಳೇನು, ನನಗೆ ತೊಂದರೆಯನ್ನು ಕೂಡ ಕೊಟ್ಟಿದ್ದಾರೆ, ನನ್ನ ಈ ರೀತಿ ಏನು SIT ಅಧಿಕಾರಿಗಳಿಂದ ತೊಂದರೆಗಳಾಗ್ತಾ ಇದೆ, ನಾನೇನು ತಪ್ಪೇ ಮಾಡಿಲ್ಲ ಅನ್ನುವಂಥ ಒಂದಷ್ಟು ಏನು ಆರೋಪವನ್ನು ಕೂಡ ಮಾಡಿದ್ರು. ಸೊ ಆದರೆ SIT ಅಧಿಕಾರಿಗಳು ಈ ಪ್ರಕರಣ ಗಂಭೀರವಾದಂಥ ಪ್ರಕರಣ SITಗೆ ಅಂದರೆ ನ್ಯಾಯಾಂಗ ಬಂಧನಕ್ಕೆ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ಆ ಮನವಿಯನ್ನು ಆಧರಿಸಿ ನ್ಯಾಯಾಂಗ ಬಂಧನಕ್ಕೆ ಮೇ 14ವರೆಗೆ ನೀಡಿರುವಂತಹದ್ದು. ಸೊ ಈ ಅದಾದ ನಂತರ ಏನು ಮತ್ತೊಂದು 82 ಆಲ್ ನಂಬರ್ ಕೋರ್ಟ್ನಲ್ಲಿ ಏನೋ ಅವರು ಜಾಮೀನು ಅರ್ಜಿ ಇದೆ, ಅದು ನಾಳೆ ವಿಚಾರಣೆಗೆ ಬರುತ್ತೆ. ಸದ್ಯಕ್ಕೆ ಈ ಒಂದು ಅವರಿಗೆ ಕೋರ್ಟ್ನಿಂದ ಅಧಿಕೃತವಾಗಿ ಜಾಮೀನು ಸಿಗುವವರೆಗೂ ಕೂಡ ರೇವಣ್ಣ ಅವರು ಪರಪ್ಪನಗ್ರಹಾರ ಜೈಲಿನಲ್ಲಿ ಇರಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ವೀಣಾ.
ಎಸ್ ರಮೇಶ್, ರೇವಣ್ಣ ಪರ ವಕೀಲರ ವಾದ ಆಗಿದ್ದು SIT ವಶಕ್ಕೆ ರೇವಣ್ಣರನ್ನ ಕೊಡಬಾರ್ದು ಅಂತ. ಆದ್ರೆ ಕೋರ್ಟ್ ಇವತ್ತು SIT ವಶಕ್ಕೆ ಕೊಡ್ಲಿಲ್ಲ, ಆದ್ರೆ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನ ಕೊಟ್ಟಿರೋದ್ರಿಂದ ಈಗ ರೇವಣ್ಣ ಪರ ವಕೀಲರು ಏನ್ ಹೇಳ್ತಾ ಇದ್ದಾರೋ, ಏನಾದರೂ ರಿಯಾಕ್ಟ್ ಮಾಡಿದ್ದಾರಾ?
ವೀಣಾ, ಅಂದ್ರೆ ಅಧಿಕೃತವಾಗಿ ಮಾಧ್ಯಮಗಳಿಗೆ ಅವರು ರಿಯಾಕ್ಟ್ ಮಾಡ್ತಾ ಇಲ್ಲ. ಆದ್ರೆ ಕೋರ್ಟಿನ ಒಳಗಡೆ ಅವರ ಪರ ವಕೀಲರ ಅಂತ ಮೂರ್ತಿ ಡಿ ನಾಯಕ್ ಹಿರಿಯ ವಕೀಲರು ವಾದ ಮಾಡಿರುವಂತದ್ದು ಒಂದೇ, ಈ ಪ್ರಕರಣ ಒಂದು ಯಾವುದೇ ಬೇಸ್ಲೆಸ್ ಕೇಸ್ ಆಗಿದೆ, ಇಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ, ಕೇವಲ ಸಂತ್ರಸ್ತೆಯನ್ನೇ ಕಿಡ್ನಾಪ್ ಮಾಡಿದ್ರೆ ಅಂತೇಳಿ ಆರೋಪವನ್ನು ಮಾಡ್ತಾರೆ. ಆ ಒಂದು ಸಂತ್ರಸ್ತೆ ಈಗಾಗಲೇ ಸಿಕ್ಕಿದ್ದಾರೆ, ಅವರು SIT ವಶದಲ್ಲಿದ್ದಾರೆ, ಅವ್ರು ಯಾವುದೇ ರೀತಿ ರೇವಣ್ಣ ಅವ್ರ ಮೇಲೆ ಆರೋಪವನ್ನು ಮಾಡ್ತಾ ಇಲ್ಲ. ಹಾಗಾಗಿ 364A kidnap ಆರೋಪವನ್ನು ಮಾಡ್ತಾರೆ. ಆ ಒಂದು ಆರೋಪ ಈ ಪ್ರಕರಣದಲ್ಲಿ ಅನ್ವಯ ಆಗೋದೇ ಇಲ್ಲ. ಅವರಿಗೆ ಈ ನ್ಯಾಯಾಂಗ ಬಂಧನಕ್ಕೆ ನೀಡದೆ ಇಲ್ಲಿಂದನೇ ಅವ್ರನ್ನ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು, ಮತ್ತೆ ಪೊಲೀಸರು ಅವ್ರು ಹೇಳಿದ್ದನ್ನ ಒಪ್ಕೊಳ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಸಹಕರಿಸ್ತಾ ಇಲ್ಲ ಅನ್ನುವಂಥ ಆರೋಪವನ್ನು ಮಾಡ್ತಾ ಇರುವಂಥದ್ದು, ಮತ್ತೆ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅನ್ನುವಂಥ ಪ್ರಮುಖವಾದಂತಹ ವಿಚಾರನ ಇಟ್ಟುಕೊಂಡು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡದೆ ಇಲ್ಲಿಂದ ಈ ಒಂದು ಕೋರ್ಟಿನಿಂದಲೇ ಬಿಡುಗಡೆ ಮಾಡಿ ಅಂತೇಳಿ ಅವರ ಪರ ವಕೀಲರು ಸಾಕಷ್ಟು ಒಂದು ಮನವಿಯನ್ನು ಮಾಡಿಕೊಂಡ್ರು. ಆದರೆ SIT ವಕೀಲರು ಎಲ್ಲ ಒಂದ್ ಕಡೆ ಇಲ್ಲಿವರೆಗೆ ನಡೆದಂಥ ತನಿಖೆಯ ಒಂದಷ್ಟು ಅಂಶಗಳನ್ನ ಇಟ್ಕೊಂಡಂತ ಒಂದು ರಿಮೈಂಡ್ ಅಪ್ಲಿಕೇಶನ್ ನೀಡ್ತಾರೆ. ಇವರಿಗೆ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರದು, ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿ ಮತ್ತೆ ತನಿಖಾ ಸಂದರ್ಭದಲ್ಲಿ ಕೂಡ ಅವ್ರು ಸರಿಯಾಗಿ ಸಹಕರಿಸ್ತಾ ಇಲ್ಲ ಅನ್ನುವಂಥ ಒಂದಷ್ಟು ಆರೋಪವನ್ನು ಮಾಡಿದಂತ ಒಂದು ಮನವಿಯನ್ನು ಕೋರ್ಟ್ ಮುಂದೆ ನೀಡಿದ್ರು. ಹಾಗೆ ಅಂತಿಮವಾಗಿ ವಾದ ಪ್ರತಿವಾದವನ್ನು ಆಲಿಸಿದಂತ ನ್ಯಾಯಾಲಯ ಅವ್ರನ್ನ ಮೇ 14ರವರೆಗೂ ಏನೋ ಒಂದು ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶವನ್ನು ಮಾಡಿರುವಂಥದ್ದು. ಹಾಗಾಗಿ ಅನಿವಾರ್ಯವಾಗಿ HD Revanna ಅವರು ಪರಪ್ಪನಗ್ರಹಾರ ಜೈಲನ್ನ ಸೇರ್ಬೇಕಾದಂಥ ಅನಿವಾರ್ಯತೆ ಎದುರಾಯಿತು. ಈಗಾಗಲೇ ಪೊಲೀಸರು ಸಿಟಿ ಸಿವಿಲ್ ಕೋರ್ಟ್ನಿಂದ ಅವ್ರನ್ನ ಕರ್ಕೊಂಡು ಹೋದ್ರು ಕೆಲವೇ ಕ್ಷಣಗಳ ಹಿಂದೆ. ಸೊ ಈಗ ರೇವಣ್ಣ ಅವರು ಇಲ್ಲಿಂದ ಜೈಲಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯತೆಗಳೇನು ಅನ್ನೋದು ನೋಡ್ತಾ ಹೋದ್ರೆ, ಇಲ್ಲ ಒಂದ್ ಕಡೆ ಮತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂದ್ರೆ ಸೆಷನ್ ಕೋರ್ಟ್ ಮುಂದೆ ಇರುವಂತಹ ಜಾಮೀನು ಅರ್ಜಿಯ ಸಂಪೂರ್ಣವಾದಂತಹ ವಾದ ಪ್ರತಿವಾದ ನಡಿಬೇಕು. ಇವತ್ತು SPP ಅವರು ಒಂದು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿತ್ತು. ಆದ್ರೆ ನನಗೆ ಎಲ್ಲ ಒಂದ್ ಕಡೆ IO ಇಂದ ಒಂದಷ್ಟು ಮಾಹಿತಿಗಳು ಇನ್ನೂ ಬಂದಿಲ್ಲ, ಹಾಗಾಗಿ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕಾಲಾವಕಾಶ ಬೇಕು ಅಂತೇಳಿ ನಾಳೆಗೆ ಅವಕಾಶವನ್ನು ಕೇಳಿದರೆ ಆ ಒಂದು ಅರ್ಜಿಯ ಸಂಪೂರ್ಣವಾದಂತಹ ವಾದ ಪ್ರತಿವಾದದ ನಂತರವಷ್ಟೇ ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತಾ ಅಥವಾ ಇನ್ನೂ ಒಂದಷ್ಟು ದಿನ ಜೈಲಿನಲ್ಲೇ ರೇವಣ್ಣ ಅವರು ಕಳಿಬೇಕಾದಂಥ ಅನಿವಾರ್ಯತೆಗಳು ಎದುರಾಗುತ್ತಾ ಅಂತ ನೋಡಬೇಕಾಗಿರುವಂಥದ್ದು. ಮತ್ತೆ ಈ ಪ್ರಕರಣ ಕಿಡ್ನಾಪ್ ಪ್ರಕರಣದಲ್ಲಿ ಮಹಿಳೆ ಸಿಕ್ಕಿದ್ದಾರೆ. ಮಹಿಳೆ ನೀಡಿದಂಥ ಒಂದಷ್ಟು ಮಾಹಿತಿಗಳನ್ನು ಆಧರಿಸಿ SIT ಅಧಿಕಾರಿಗಳು ತನಿಖೆಯನ್ನ ಮಾಡ್ತಿದ್ದಾರೆ. ಆ ಒಂದು ತನಿಖೆಯ ಅಂಶಗಳನ್ನು ಕೋರ್ಟ್ ಮುಂದೆ ಕೊಟ್ಟರು. ಆ ಒಂದು ಅಂಶಗಳನ್ನು ಇಟ್ಟುಕೊಂಡು ಕೋರ್ಟ್ ಇವತ್ತು ಪ್ರಮುಖವಾದ ಆದೇಶವನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತಹದ್ದು. ವೀಣಾ,
ಎಸ್, ಕೋರ್ಟ್ನ ಆದೇಶ ಬರ್ತಾ ಇದ್ದಾಗೆ ರಮೇಶ್, ರೇವಣ್ಣ ಭಾವುಕರಾದರು, ಕಣ್ಣೀರು ಹಾಕಿದ್ರು ಕೋರ್ಟ್ ಹಾಲ್ನಲ್ಲೇ ಅನ್ನುವಂತಹ ಮಾಹಿತಿಗಳೇನು ಸಿಗ್ತಾ ಇದೆ. ನಿಜಕ್ಕೂ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನ್ಯಾಯಾಂಗ ಬಂಧನ ಆಗುತ್ತೆ ಅನ್ನುವಂಥದ್ದನ್ನು.
ಖಂಡಿತ ವೀಣಾ, ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಎಲ್ಲ ಒಂದ್ ಕಡೆ ತಾನೇನು ತಪ್ಪು ಮಾಡೇ ಇಲ್ಲ ಅನ್ನುವಂಥದ್ದನ್ನ ರೇವಣ್ಣ ಅವರು ಪದೇ ಪದೇ SIT ಮುಂದೆ ಮತ್ತೆ ಕೋರ್ಟ್ ಮುಂದೆ ಹೇಳ್ತಾನೆ ಬಂದ್ರು. ಆದರೂ ಕೂಡ ಅವರು ಇವತ್ತು ಅನಿವಾರ್ಯವಾಗಿ ಜೈಲಿಗೆ ಹೋಗಬೇಕು ಅನ್ನುವಂಥ ಆದೇಶ ಯಾವಾಗ ಹೊರಗೆ ಬೀಳುತ್ತೆ ಆವಾಗ ನಿಜಕ್ಕೂ ರೇವಣ್ಣ ಅವರೆಲ್ಲ ಒಂದ್ ಕಡೆ ಮಾನಸಿಕವಾಗಿ ಕುಸಿದಂತೆ ಕಾಣ್ತಾರೆ. ಕೋರ್ಟ್ ಅಲ್ಲಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಅವರ ಕಣ್ಣಲ್ಲಿ ನೀರಿತ್ತು, ಸಾಕಷ್ಟು ಭಾವುಕರಾಗಿದ್ರು. ಅದಾದ ನಂತರ ಸ್ವಲ್ಪ ಹೊತ್ತೇನು ಕೋರ್ಟ್ ಕಾರಿಡಾರಲ್ಲಿ ಕೂತರು, ಆ ಸಂದರ್ಭದಲ್ಲಿ ಕೂಡ ಅವರು ಸಾಕಷ್ಟು ನೋವು ಅವರಿಗೆ ಆಗಿದ್ದಂಥದ್ದು ಅವರ ಮುಖ ನೋಡಿದಂಥ ಸಂದರ್ಭದಲ್ಲಿ ಕಂಡು ಬರ್ತಾ ಇತ್ತು. ಸೊ ಹಾಗಾಗಿ ಅದಾದರೂ ಕೂಡ ಏನು ತನಿಖಾಧಿಕಾರಿಗಳು ಕೋರ್ಟ್ನ ಆದೇಶಕ್ಕೆ ಮನ್ನಣೆಯನ್ನು ನೀಡಲೇಬೇಕು, ಹಾಗಾಗಿ ಅವ್ರನ್ನ ಜೈಲಿಗೆ ಕರ್ಕೊಂಡು ಹೋಗಲೇಬೇಕು. ಸೊ ಕೆಲವು ಕ್ಷಣಗಳಿಂದ ಅವ್ರು ಕೋರ್ಟ್ಗೆ ಕರ್ಕೊಂಡು ಹೋದ್ರು. ಅದೇ ರೇವಣ್ಣ ಅವರು ಅಂದ್ರೆ ಅರೆಸ್ಟ್ ಆಗೋದಕ್ಕಿಂತ ಮೊದಲಿಂದ ಆಗಲಿ ಅರೆಸ್ಟ್ ಆದ ನಂತರ ಕೋರ್ಟ್ನಲ್ಲಿ ವಕೀಲರ ಮುಂದೆ ಮತ್ತೆ ಅಧಿಕಾರಿಗಳ ಮುಂದೆ ನಾನು ತಪ್ಪು ಮಾಡಿಲ್ಲ, ಇದು ರಾಜಕೀಯ ದುರುದ್ದೇಶದ ಪ್ರಕರಣ ಆಗಿದೆ, ನನಗೆ ಹೇಗಾದರೂ ಮಾಡಿ ಒಂದು ಸತ್ಯ ನನ್ನ ಅಂಶ ಕೋರ್ಟ್ ಗಮನ ಹರಿಸುತ್ತೆ, ಕೋರ್ಟ್ ಪುರಸ್ಕರಿಸುವ ಮೂಲಕ ಎಲ್ಲೊಂದು ಕಡೆ ಬೇಲ್ ಸಿಗುತ್ತೆ, ಪರಪ್ಪನಗರ ಜೈಲ್ ಸೇರುವಂತಹ ಪರಿಸ್ಥಿತಿ ಎದುರಾಗ್ಲಿಕ್ಕಿಲ್ಲ ಅನ್ನುವಂಥ ಒಂದು ನಂಬಿಕೆಯಲ್ಲಿದ್ದರು. ಯಾವಾಗ ಪರಪ್ಪನಗರ ಜೈಲಿಗೆ ಹೋಗಲೇಬೇಕು ಅನ್ನುವಂಥ ಆದೇಶ ಹೊರಗೆ ಬಿತ್ತು ಆ ಕ್ಷಣಕ್ಕೆ ಅವರು ಎಲ್ಲೊಂದು ಕಡೆ ಭಾವುಕರಾದರು, ಕಣ್ಣೀರು ಹಾಕಿದಂಥ ಏನು ಸ್ಥಿತಿ ಅಂದ್ರೆ ಕಣ್ಣೀರು ಹಾಕಿದಂಥ ಘಟನೆ ನಡೀತು. ಅದಾದರೂ ಕೂಡ ಪೊಲೀಸರು ಮತ್ತೆ ಅಧಿಕಾರಿಗಳಿದ್ದಾರೆ ಕೋರ್ಟ್ ಆದೇಶವನ್ನು ಪಾಲಿಸುವ ನಿಟ್ಟಿನಲ್ಲಿ ಅವ್ರನ್ನ ಪರಪ್ಪನಗರ ಜೈಲಿಗೆ ಕರ್ಕೊಂಡು ಹೋಗಿರುವಂತಹದ್ದು. ವೀಣಾ,
ಎಸ್ ರಮೇಶ್, ಈಗ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ರೇವಣ್ಣ ಅವರನ್ನ ಒಪ್ಪಿಸಲಾಗಿರುವಂಥದ್ದು. SIT ಹೇಳ್ತಾ ಇದೆ ಇನ್ನೂ ಕೂಡ ತನಿಖೆ ಮಾಡಬೇಕು ಅನ್ನುವಂತಹ ವಾದವನ್ನ ಏನು ಮುಂದಿಡ್ತು. ಸೊ ಈಗ ಏನಾದರೂ ಪ್ರಶ್ನೆಗಳಿದ್ರೆ, ವಿಚಾರಣೆ ಮಾಡಬೇಕು ಅಂತ ಇದ್ರೆ, ಸೊ ಕೋರ್ಟ್ಗೆ ಜೈಲಿಗೆ ಹೋಗಿ ಅವರನ್ನ ವಿಚಾರಣೆ ಮಾಡುವಂತಹ ಅವಕಾಶಗಳು ಇರುತ್ತಾ? ಸಾಧ್ಯತೆ ಇದೆಯಾ ಅದು?
ಖಂಡಿತ ವೀಣಾ, ಇದೆ. ಅಂದ್ರೆ ಯಾವುದೇ ಪ್ರಕರಣದ ತನಿಖೆ ಆಗುವ ಸಂದರ್ಭದಲ್ಲಿ ಅಂದ್ರೆ ಒಂದ್ಸಾರಿ ಪೊಲೀಸ್ ಕಸ್ಟಡಿ ಕೊಟ್ಟಿರ್ತಾರೆ, ಆ ಕ್ಷಣದವರೆಗೂ ಕೂಡ ಅವ್ರನ್ನ ತನಿಖೆ ಮುಕ್ತಾಯ ಆದ ನಂತರವಷ್ಟೇ ನ್ಯಾಯಾಂಗ ಬಂಧನಕ್ಕೆ ನೀಡಿ ಅಂತ ಪೊಲೀಸ್ ಅಧಿಕಾರಿಗಳು ನೀಡ್ತಾರೆ. ಅಂದ್ರೆ ತನಿಖೆ ಮುಂದುವರೆದಂತೆ ಅವ್ರನ್ನೇನಾದ್ರೂ ಪ್ರಶ್ನೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲಿ ಕೋರ್ಟ್ಗೆ ಅವರು ಮನವಿಯನ್ನ ಮಾಡಬೇಕಾಗುತ್ತೆ, ಮತ್ತೆ ಪೊಲೀಸ್ ಕಸ್ಟಡಿಗೆ ಕೊಡಿ ಅಂತೇಳಿ. ಅಥವಾ ಒಂದ್ ವೇಳೆ ಪೊಲೀಸ್ ಕಸ್ಟಡಿ ಕೊಡದೇ ಇದ್ರು ಕೂಡ ಅವರಿರುವಂಥ ಜೈಲಿಗೆ ಹೋಗಿ ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ ಅಂತೇಳಿ ಕೋರ್ಟಿನ ಆದೇಶವನ್ನು ಪಡ್ಕೊಂಡು ಮತ್ತೆ ಜೈಲಿಗೆ ಹೋಗಿ ಅವ್ರನ್ನ ವಿಚಾರಣೆ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶಗಳಿದೆ. ಸೊ ಹಾಗಾಗಿ ಇದು ಒಂದ್ ಕಡೆ ಆದ್ರೆ, ಮತ್ತೊಂದು ಹೊಳೆನರಸೀಪುರ ಪ್ರಕರಣದಲ್ಲಿ ಕೂಡ ಅವ್ರನ್ನ ಇದುವರೆಗೂ ಅಧಿಕೃತವಾಗಿ ವಿಚಾರಣೆ ಮಾಡಿಲ್ಲ. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ ವಿಚಾರಣೆಗಾಗಿ ಮತ್ತೆ ಬಾಡಿ ವಾರೆಂಟ್ ಮೂಲಕ ಅವ್ರನ್ನ ತೆಗೆದುಕೊಳ್ಳಲಿಕ್ಕೆ SIT ಅಧಿಕಾರಿಗಳಿಗೆ ಕಾನೂನಲ್ಲಿ ಅವಕಾಶಗಳಿದೆ. ಸೊ ಮತ್ತೆ ಅವರು ವಶಕ್ಕೆ ಪಡಿತಾರ ಕೇಳ್ತಾರ ಅನ್ನುವಂಥದ್ದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗಿರುವಂಥದ್ದು. ಯಾಕೆಂದ್ರೆ ಅದು ಬೇಲೆಬಲ್ ಸೆಕ್ಷನ್ಸ್ ಆಗಿರೋದ್ರಿಂದ ಅವ್ರು ಒಂದ್ ವೇಳೆ ಹೊರಗಡೆ ಇದ್ದಿದ್ದೇ ಆಗಿದ್ದಲ್ಲಿ ಅವ್ರನ್ನ ಬಂದು ವಿಚಾರಣೆಗೆ ಕರಿಬಹುದಾಗಿತ್ತು. ಆದ್ರೆ ಈಗ ಜೈಲಿನಲ್ಲಿರೋದ್ರಿಂದ ಅವ್ರನ್ನ ಕರೆಸಬೇಕು ಅಂದ್ರೆ ಅಥವಾ ಇದರಲ್ಲಿ ವಶಕ್ಕೆ ಪಡಿಬೇಕು ಅಂತಂದ್ರೆ ಕೋರ್ಟ್ಗೆ ಮತ್ತೆ ಒಂದು ಮನವಿಯನ್ನು ಮಾಡಿ ಮತ್ತೆ ಆ ಒಂದು ಪ್ರಕರಣದಲ್ಲಿ ಪ್ರತ್ಯೇಕ ಹೊಳೆನರಸೀಪುರದಲ್ಲಿ ದಾಖಲಾಗಿರುವಂತಹ FIR ನಲ್ಲಿ ಕೂಡ ಅವ್ರನ್ನ ವಶಕ್ಕೆ ಪಡೆಯುವಂತಹ ಅವಕಾಶಗಳು ಕೋರ್ಟ್ ಅಂದ್ರೆ ಏನು SIT ಅಧಿಕಾರಿಗಳಿಗೆ ಇರುವಂತದ್ದು. ಆದ್ರೆ ಈ ಎಲ್ಲಾ ಒಂದು ಪ್ರಕರಣಗಳ ತನಿಖೆಯನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ರೇವಣ್ಣ ಅವರಿಗಿರುವಂತದ್ದು. ಒಂದು ಪ್ರಮುಖವಾಗಿ ಅವ್ರ ಮೇಲೆ ದಾಖಲಾಗಿರುವಂತಹ ಎರಡು ಪ್ರಕರಣಗಳಲ್ಲಿ ಕಿಡ್ನಾಪ್ ಪ್ರಕರಣ ಅತ್ಯಂತ ಗಂಭೀರವಾದಂತಹ ಆರೋಪಗಳು ಕೇಳಿ ಬಂದಿತ್ತು. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ SIT ಅಧಿಕಾರಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಸಾಕಷ್ಟು ಆರೋಪಗಳನ್ನ ಕೋರ್ಟ್ ಗಮನಕ್ಕೆ ತರುವ ಮೂಲಕ ನ್ಯಾಯಾಂಗ ಬಂಧನಕ್ಕೆ ಅಂದ್ರೆ ಜೈಲಿಗೆ ಕಳಿಸುವಲ್ಲಿ ಕಳಿಸಿದ್ದಾರೆ ಇವತ್ತು Veena.
Yes, thank you Ramesh ತಮ್ಮ ಮಾಹಿತಿಗಾಗಿ. ಕಿಡ್ನಾಪ್ ಕೇಸ್ನಲ್ಲಿ ಮಾಜಿ ಸಚಿವ HD Revanna ಜೈಲು ಪಾಲಾಗಿದ್ದಾರೆ. ಕೋರ್ಟ್ನಿಂದ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದೊಯ್ಯಲಾಗ್ತಾ ಇದೆ. 7 ದಿನ ನ್ಯಾಯಾಂಗ ಬಂಧನದಲ್ಲಿರ್ತಾರೆ ರೇವಣ್ಣ. ನಾಳೆ ಜಾಮೀನು ಅರ್ಜಿ ವಿಚಾರಣೆಯೂ ಕೂಡ ಇದೆ. ಒಂದು ವೇಳೆ ನಾಳೆ ಜಾಮೀನು ಸಿಕ್ಕರೆ ಜೈಲಿನಿಂದ ವಾಪಸ್ಸಾಗ್ತಾರೆ. ಒಂದು ವೇಳೆ ಸಿಗದೆ ಹೋದ್ರೆ 7 ದಿನಗಳ ಕಾಲ ಜೈಲಿನಲ್ಲೇ ಇರಬೇಕಾಗತ್ತೆ HD Revanna. ಈಗ ಪರಪ್ಪನ ಅಗ್ರಹಾರ ಜೈಲಿನತ್ತ ರೇವಣ್ಣರನ್ನ ಕರೆದುಕೊಂಡು ಹೋಗ್ಲಾಗ್ತಾ ಇದೆ. ನಮ್ಮ ಪ್ರತಿನಿಧಿಗಳು ಕೂಡ ರೇವಣ್ಣ ಹೋಗ್ತಾ ಇರುವಂತಹ ವಾಹನವನ್ನ ಫಾಲೋ ಮಾಡ್ತಾ ಇದ್ದಾರೆ. ಎರಡು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಪರಪ್ಪನ ಅಗ್ರಹಾರದತ್ತ HD ರೇವಣ್ಣರನ್ನ ಕರೆದೊಯ್ತಾ ಇರುವಂತಹ ದೃಶ್ಯ ಒಂದು ಕಡೆ. ಮೇ 14ರವರೆಗೂ ರೇವಣ್ಣಗೆ ಜೈಲ್. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಈಗ ಜೈಲಿಗೆ ಕರೆದೊಯ್ಯಲಾಗ್ತಾ ಇದೆ ರೇವಣ್ಣರನ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.